ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾವೊಂದು ಬಹಳ ರುಚಿಯಾದ ಮತ್ತು ಆರೋಗ್ಯಕರವಾದ ಆಹಾರ, ಹಳೆಯ ಕಾಲ ತಿಂಡಿ, ನಮ್ಮ ಅಜ್ಜಿಯ ಅಜ್ಜಿ ಕಾಲ ತಿಂಡಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ಹಳೆ ಕಾಲದಲ್ಲಿ ಮಾಡ್ತಾಯಿದ್ರು, ಕ್ರಮೇಣವಾಗಿ ನಾವು ಅದನ್ನು ಮರ್ತು ಬಿಟ್ಟಿದ್ದೀವಿ. ಅದನ್ನು ಮಾಡಿದ್ದೀನಿ. ಅದೇನಂದರೆ ಮಜ್ಜಿಗೆ ಅಕ್ಕಿ ಮುದ್ದೆ ಅಂತ. ಸೊ ಅಕ್ಕಿ ಹಿಟ್ಟು ಮತ್ತು ಮಜ್ಜಿಗೆನ ಉಪಯೋಗಿಸ್ಕೊಂಡು ಮುದ್ದೆ ಮಾಡಿದ್ದೀನಿ. ಮತ್ತು ಮಧ್ಯದಲ್ಲಿ ನಾನು ಮೆಂತ್ಯದ ಗೊಜ್ಜು, ಹಸಿ ಮೆಂತ್ಯದ ಗೊಜ್ಜು, ಹುಣಸೆ ಹಣ್ಣಿಗೆ ಮೆಂತ್ಯದ ಹಿಟ್ಟು ಹಾಕ್ಕೊಂಡು ಗೊಜ್ಜು ಮಾಡಿಟ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಈ ಚಳಿಗಾಲದಲ್ಲಿ ಬಹಳ ಬಾಯಿಗೆ ಆರೋಚಕವಾಗಿರುತ್ತೆ. ಸೊ ಖಂಡಿತವಾಗಿ ನೀವೆಲ್ಲ ಇದನ್ನು ಟ್ರೈ ಮಾಡಬೇಕು ಅನಿಸುತ್ತೆ. ಮಾಡೋದು ಬಹಳ ಸುಲಭ, ಕಷ್ಟ ಏನಿಲ್ಲ. ಇದು ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ, ಹಿಂಗೊಂದು ಹಾಕಿ ಮಾಡಿರೋದಷ್ಟೇ. ಕೊತ್ತಂಬರಿ ಸೊಪ್ಪು, ಕರಿಬೇವು ಅಷ್ಟೇ ಉಪಯೋಗಿಸಿರೋದು ಇದಕ್ಕೆ. ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮತ್ತು ಲೈಕು ಶೇರ್ ಮಾಡಿ. ಆದಷ್ಟು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮಾಡಿ ನಮಗೆ ಸಪೋರ್ಟ್ ಮಾಡಿ, ಲೈಕು ಶೇರ್ ಮಾಡಿ, ಮತ್ತು ಆ ಬೆಲ್ ಐಕಾನ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಅಡುಗೆ ನೋಟಿಫಿಕೇಷನ್, ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಬದಲು ಬಂದು ತಲುಪತ್ತೆ. ನೀವು ಮಾಡಿ ಇಷ್ಟೆಲ್ಲ ಮಾಡಿ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಹೇಳಿ ಈಗ ಮಜ್ಜಿಗೆ ಮುದ್ದೆ ಮಾಡೋಕ್ಕೆ ನೋಡೋಣ. ಮಜ್ಜಿಗೆ ಅಕ್ಕಿ ಮುದ್ದೆ ಮಾಡೋಕ್ಕೆ ನಾನು ಒಂದು ಬಟ್ಲು, ಅಂದರೆ ಇದು ಅಳತೆ ಲೆಕ್ಕದಲ್ಲಿ, ತೂಕದ ಲೆಕ್ಕದಲ್ಲಿ ಇನ್ನೂರು ಗ್ರಾಮಷ್ಟು ಬರುತ್ತೆ. ಇನ್ನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕೊಂಡ್ಬಿಡೋಣ ಇವಾಗ. ಇದಕ್ಕೆ ಒಂದು ಕಾಲು ಲೀಟ್ರಷ್ಟು ಗಟ್ಟಿ ಮೊಸರು ತಗೊಂಡು ಕಡ್ದು ಕಡ್ದಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಇವಾಗ ಸೇರಿಸೋಣ. ಸೊ ಮೊಸರು ಕಡ್ದ ಮಜ್ಜಿಗೆನ ಈ ಇನ್ನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟಿಗೆ ಸೇರಿಸಿದ್ದೀನಿ. ಇದನ್ನು ಒಂದು ವಿಸ್ಕರ್, ಈ ಥರ ವಿಸ್ಕರ್ ತೊಗೊಂಡು ಮಿಕ್ಸ್ ಮಾಡಬೇಡಿ. ಇಲ್ಲ ವಿಸ್ಕರ್ ಇಲ್ಲಪ್ಪ ಅಂದರೆ ಕೈ ತೊಳ್ಕೊಂಡು ಕೈಯಲ್ಲೇ ಸ್ವಚ್ಛವಾಗಿರ್ಬೇಕಾದ್ರೆ ಕೈಯಲ್ಲೇ ಬೇಕಾದರೆ ಮಿಕ್ಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ತಣ್ಣೀರೇ ಹಾಕ್ಕೊಳ್ಳಿ, ಬಿಸಿ ನೀರೇನು ಬೇಕಾಗಿಲ್ಲ ಇದಕ್ಕೆ. ಮತ್ತು ಇದು ಗಂಟಿಲ್ದಿರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಪೂರ್ತಿ ನೀರಾಗಿರಬೇಕು, ಹಾಗಾಗಿ ನಾನು ಮತ್ತೆ ಒಂದು ಲೋಟದಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಒಂದು ಟೀ ಸ್ಪೂನಷ್ಟು ಪುಡಿ ಹಿಂಗೆ ತೊಗೊಂಡಿದ್ದೀನಿ, ಪುಡಿ ಹಿಂಗು ಹಾಕ್ಕೊಳ್ಳೋಣ. ಒಂದು ಎರಡು ಎಸಳು ಕರಿಬೇವು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಹಾಕಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಒಗ್ಗರಣೆಗೆ ಸಿದ್ಧ ಮಾಡ್ಕೊಂಡ್ಬಿಡೋಣ. ಬಾಣಲೆಗೆ ಎರಡು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚೆನ್ನಾಗಿ ಚಿಟ್ಕುಡ್ತಾ ಇದೆ. ಇವಾಗ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಇದರ ಜೊತೆಗೆ ನಾ ಎರಡು ಮೊಸರು ಮೆಣಸಿನ್ಕಾಯಿ ಅಥವಾ ಉಪ್ಪು ಮೆಣಸಿನ್ಕಾಯಿ ಅಂತಾರಲ್ಲ, ಅದು ತೊಗೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಇದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ನಿಮ್ಮ ಹತ್ರ ಈ ಮೆಣಸಿನ್ಕಾಯಿ ಇಲ್ಲ ಅಂದರೆ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಪ್ಪ ಬೇಡ ಅಂದರೆ ಕೆಂಪು ಮೆಣಸಿನ್ಕಾಯಿ ಹಾಕೋಬೋದು ನೀವು. ಬಟ್ ಈ ಮೊಸರು ಮೆಣಸಿನ್ಕಾಯಿ ಇದ್ರೆ ಇದನ್ನು ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅವಾಗ. ಇವಾಗೇನು ಈ ಅಕ್ಕಿ ಹಿಟ್ಟಿಗೆ ಮಜ್ಜಿಗೆ ಹಾಕೊಂಡು ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ನಿಧಾನಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಿ, ಇಲ್ಲಾಂದ್ರೆ ಕೆಳಗಡೆ ಬೇಗ ಬೆಂದೋಗುತ್ತೆ, ಮೇಲ್ಗಡೆ ನೀರು ನೀರಾಗಿರುತ್ತೆ, ಗಂಟು ಗಂಟಾಗೋಗುತ್ತೆ. ಅದಕ್ಕೋಸ್ಕರ ಕೈ ಬಿಡದೆ ಕೈ ಆಡಿಸ್ತಾನೆ ಇರಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ ಇದನ್ನ. ನೋಡಿ, ಹೀಗೆ ಗಟ್ಟಿ ಆಗುತ್ತೆ. ಇನ್ನೂ ಗಟ್ಟಿ ಆಗಬೇಕು ಅದು. ಒಳ್ಳೆ ನಮ್ಮ ರಾಗಿ ಮುದ್ದೆ ಬರುತ್ತಲ್ಲ ಹಾಗಾಗಬೇಕು. ಹಾಗಾಗಿ ಇನ್ನೊಂದು ಸ್ವಲ್ಪ ಕೈ ಆಡಿಸೋಣ. ನೋಡಿ, ಆಗ್ತಾ ಬಂದಿದೆ. ಹಿಂಗೆ ಮಾಡಿದ್ರೆ ಪೂರ್ತಿ ಉಂಡೆಯಾಗಿ ಬರಬೇಕು, ಸೈಡ್ಸ್ ಎಲ್ಲ ಬಿಡ್ತಾ ಬರಬೇಕು. ಅಗತ್ಯ ಬೇಕಾ ಇತ್ತಂದ್ರೆ ಬೇಕಾದರೆ ಒಂದು ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಾಕೋಬೋದು ನಾವು. ಸದ್ಯಕ್ಕೆ ನಾ ಏನು ಹಾಕೊಂಡಿಲ್ಲ, ಹಾಗೆ ಬರುತ್ತೆ ನೋಡೋಣ. ವೀಕ್ಷಕರೇ, ಇದು ಪೂರ್ತಿ ಆಗಿದೆ. ಇವಾಗ ಇವಾಗ ಒಂದು ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಗೆ ಒಂದು ಸ್ವಲ್ಪ ಜಿಡ್ಡು ಸೌರು ಇಟ್ಕೊಂಡಿದ್ದೀನಿ. ಸೊ ಈ ಮುದ್ದೆನೆಲ್ಲ ಈ ತಟ್ಟೆಗೆ ತೆಗೆದುಬಿಡೋಣ. ನೋಡಿ, ಒಂದು ಸ್ವಲ್ಪ ತೊಗೊಂಡು ಈ ತಟ್ಟೆಗೆ ತೆಗಿತಾ ಇದ್ದೀನಿ. ಈ ತಟ್ಟೆಗೆ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಕೈ ಮಾಡ್ಕೊಳ್ಳೋಣ. ನೀರು ಕೈ ಮಾಡಿಬಿಟ್ಟು ನಾವು ಹೇಗೆ ರಾಗಿ ಮುದ್ದೆ ಮಾಡ್ತೀವಲ್ಲ ಹಾಗೆ ಈ ಥರ ಮುದ್ದೆಗಳು ಮಾಡಿಬಿಡೋಣ. ಕೈ ತಡೆಯೋಷ್ಟು ಬಿಸಿ ಇರಬೇಕಾದ್ರೆ ಬಿಸಿ ಇರಬೇಕಾದ್ರೆ ಮುದ್ದೆ ಮಾಡಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಮಾಡೋಣ. ಮೊಸರು ನೀವು ಇದಕ್ಕೆ ಸೇರಿಸ್ಬೇಕಾದ್ರೆ ಸ್ವಲ್ಪ ಮೊಸರು ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ, ರುಚಿ ಬರುತ್ತೆ ಅವಾಗ. ಈ ಅಕ್ಕಿ ಜೊತೆಗೆ ಹೊಸ ಹುಳಿಯಾಗಿರೋ ಮಜ್ಜಿಗೆ ಸೇರಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸಪ್ಪೆ ಮೊಸರಿಗಿಂತ ಹುಳಿ ಮೊಸರು ಸೇರಿಸಿ ಆದಷ್ಟು.
ನಾಲ್ಕು ಮಜ್ಜಿಗೆ ಅಕ್ಕಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ನಾನು ಹಸಿ ಮೆಂತ್ಯದ ಗೊಜ್ಜು, ಅಂದರೆ ಹಸಿ ಹುಣಸೆ ಹಣ್ಣಿಗೆ ಮೆಂತ್ಯದ ಪುಡಿ ಹಾಕ್ಕೊಂಡು ಗೊಜ್ಜು ಮಾಡ್ಕೊಂಡಿದ್ದೀನಿ. ಈಗ ಇದು ತಿನ್ನಕ್ಕೆ ಸಿದ್ಧವಾಗಿದೆ. ರುಚಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋಬೋದು. ತುಪ್ಪ ಹಾಕ್ಕೊಳ್ಳೋಕ್ಕೆ ನಾವು ಮುದ್ದೆಗೆ ಹೆಂಗೆ ಮಧ್ಯದಲ್ಲಿ ಒಂದು ತೂತು ಮಾಡ್ಕೋತೀವಲ್ಲ, ಹಾಗೆ ಒಂದು ಚಿಕ್ಕ ಹೋಲ್ ಮಾಡ್ಕೊಂಬಿಡಿ. ಹೋಲ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂದ್ರೇ ಇದು ಭಾಳ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದಿದು. ಮಾಡ್ಕೊಳ್ಳೋದು ಬಹಳ ಸುಲಭ. ಯಾವಾಗಲೂ ರಾಗಿ ಮುದ್ದೆ ತಿಂದು ತಿಂದು ಬೇಜಾರಾಗಿದೆ ಅನ್ನೋರು ಇದೊಂಥರ ಅಕ್ಕಿ ಮುದ್ದೆ, ಮಜ್ಜಿಗೆ ಅಕ್ಕಿ ಮುದ್ದೆ ಅಂತ. ಇದು ಹೊಸ ಅಡುಗೆ ಏನಲ್ಲ, ಇದು ಬಹಳ ಹಳೆ ಕಾಲದ್ದು, ನಮ್ಮ ಅಜ್ಜಿ ಕಾಲದ್ದು, ಇನ್ನು ಇನ್ನೂ ಪೂರ್ವಜಕರು ಪೂರ್ವಿಕರು ಮಾಡ್ತಾಯಿದ್ರು ಅನ್ಸುತ್ತೆ. ಆಗಿನ ಕಾಲದ ತಿಂಡಿ ಇದು. ಸುಲಭವಾಗಿ ಮಾಡ್ಕೋಬೋದು, ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಜಾಸ್ತಿ ಎಣ್ಣೆ ಏನು ಹಿಡಿಸೋದಿಲ್ಲ. ಮೊದಲಿನ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ನಲ್ಲ ಅಷ್ಟೇ ಎಣ್ಣೆ, ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಆರೋಗ್ಯಕ್ಕೂ ಒಳ್ಳೆಯದು. ಈ ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿ ಹಿಂಗೆ ತಿಂದರೆ ಚೆನ್ನಾಗಿರುತ್ತೆ. ನಾನಿವತ್ತು ಇದಕ್ಕೆ ಹುಣಸೆ ಹಣ್ಣು ಮೆಂತ್ಯದ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಉಪ್ಪಿನಕಾಯಿ ಜೊತೆಗೂ ತಿನ್ಬೋದು, ಅಥವಾ ಮನೇಲಿ ಹುಳಿ ಸಾಂಬಾರು ಏನಾದ್ರು ಮಾಡಿದರೆ ಅದ್ರ ಜೊತೆಗೂ ತಿಂದರೆ ಚೆನ್ನಾಗಿರುತ್ತೆ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.